St. John's Auditorium, I have crossed. The vehicle is abusing. He's opening the door. He's touching. My name is Priyam Singh. Are you listening? St. John's Auditorium, gate number 5, St. John's Auditorium, I have crossed. The vehicle number is KA04 KL 2583.
ಯುವತಿಯ ಕಾರ್ ಚೇಸ್ ಮಾಡಿ ಯುವಕರ ಪುಂಡಾಟ, ಕಾರ್ ಡೋರ್ ಓಪನ್ ಮಾಡೋದಕ್ಕೆ ಯತ್ನ. ಬೆಂಗಳೂರಿನಲ್ಲಿ ಕಿಡಿಗೇಡಿಗಳ ಅಟ್ಟಹಾಸ. ಕೋರಮಂಗಲದಲ್ಲಿ ನಿನ್ನೆ ರಾತ್ರಿ ನಡೆದ ಘಟನೆ. ಪುಂಡರು ಕಾರು ಫಾಲೋ ಮಾಡುವ ದೃಶ್ಯ ಲೈವ್ ರೆಕಾರ್ಡ್. ಭಯಗೊಂಡು ಅಳುತ್ತಲೇ 112ಕ್ಕೆ ಕರೆ ಮಾಡಿದ ಯುವತಿ. ಒಂದೇ ಬೈಕ್ನಲ್ಲಿ ಬಂದಿದ್ದ ಮೂವರು ಯುವಕರಿಂದ ಕೃತ್ಯ. ಕೋರಮಂಗಲ 5ನೇ ಬ್ಲಾಕ್ನಲ್ಲಿ ಯುವಕರು ಎಸ್ಕೇಪ್. ಮಡಿವಾಳ police ಠಾಣೆಯಲ್ಲಿ ದೂರು ದಾಖಲು.
Following us, he's punching the vehicle.
ಯುವತಿಯ ಕಾರನ್ನ ಚೇಸ್ ಮಾಡಿದ ಮೂವರು ಯುವಕರು ಪುಂಡಾಟ ಮೆರೆದಂತಹ ಘಟನೆ ಬೆಂಗಳೂರಿನ ಕೋರಮಂಗಲದಲ್ಲಿ ನಿನ್ನೆ ರಾತ್ರಿ ನಡೆದಿದೆ.
Are you listening? My name is Priyam Singh.
Madiwala ಸಿಗ್ನಲ್ನಲ್ಲಿ ದ್ವಿಚಕ್ರ ವಾಹನದಲ್ಲಿದ್ದ ಮೂವರು ಯುವಕರು ಹಾಗೆ ಕಾರ್ನಲ್ಲಿದ್ದಂತಹ ಯುವತಿಯ ನಡುವೆ ಕಿರಿಕಾಗಿದೆ.
My name is Priyam Singh. PRIYAM. Yes.
ನಂತರ ಕಾರನ್ನ ಚೇಸ್ ಮಾಡಿದ ಮೂವರು ಕಿರುಕುಳ ನೀಡಿದ್ದಾರೆ.
St. John's Auditorium, I have crossed. The vehicle number is KA04 KL 2583.
ಮಡಿವಾಳ under pass ಸೇತುವೆಯಿಂದ Koramangala 5ನೇ block ವರೆಗೆ ಕಾರನ್ನ ಕಿಡಿಗೇಡಿಗಳು ಹಿಂಬಾಲಿಸಿದ್ದಾರೆ.
KA, please.
ಅಷ್ಟೇ ಅಲ್ಲದೆ ಕೋರಮಂಗಲದಲ್ಲಿ ಕಾರು door open ಮಾಡೋದಕ್ಕೆ ಯತ್ನಿಸಿ Koramangala 5ನೇ ಬ್ಲಾಕ್ನಲ್ಲಿ ಪರಾರಿಯಾಗಿದ್ದಾರೆ.
I'm on ABK sir. He's abusing. He's opening the door. He's touching.
ಯುವಕರು ಕಾರನ್ನ follow ಮಾಡುವಂತಹ ದೃಶ್ಯವನ್ನ ಮೊಬೈಲ್ನಲ್ಲಿ ಯುವತಿ ಸೆರೆ ಹಿಡಿದಿದ್ದಾಳೆ.
He's touching the door. St. John's Auditorium, I have crossed.
ಅಳುತ್ತಲೇ 112ಕ್ಕೆ ಕರೆ ಮಾಡಿ ಮಾಹಿತಿಯನ್ನ ಕೊಟ್ಟಿದ್ದಾಳೆ.
The vehicle number is KA04 KL 2583.
ಈ ಬಗ್ಗೆ ಮಡಿವಾಳ police ಠಾಣೆಯಲ್ಲಿ ಯುವತಿ ದೂರು ಕೂಡ ಕೊಟ್ಟಿದ್ದಾಳೆ. ಪ್ರಕರಣ ದಾಖಲಿಸಿಕೊಂಡಂತಹ ಪೊಲೀಸರು ಈ ಮೂವರು ಆರೋಪಿಗಳಿಗಾಗಿ ಶೋಧವನ್ನ ನಡೆಸಿ ಇಬ್ಬರನ್ನ ಬಂಧಿಸಿದ್ದಾರೆ.
KA KL 2583. They are blocking our.
ತೇಜಸ್, ಜಗನ್ನಾಥ್ ಬಂಧಿತ ಆರೋಪಿಗಳು.
Please, I'm on ABK sir.
ತಲೆಮರೆಸಿಕೊಂಡಂತಹ ಮತ್ತೊಬ್ಬ ಆರೋಪಿಗಾಗಿ ಪೊಲೀಸರು ಹುಡುಕಾಟವನ್ನ ನಡೆಸುತ್ತಿದ್ದಾರೆ.
He's abusing. St. John's Auditorium, I have crossed. The vehicle is abusing. He's opening the door. He's touching. My name is Priyam Singh. Are you listening? St. John's Auditorium, gate number 5, St. John's Auditorium, I have crossed. The vehicle number is KA04 KL 2583.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ public impact ಸರ್ಚ್ ಮಾಡಿ. ಬಳಿಕ ನಮ್ಮ public impact channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ.
ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.